Hello everyone, ಇವತ್ತಿನ ವಿಡಿಯೋದಲ್ಲಿ ಮಳೆ ಬರ್ತಾ ಇದೆ ಅಲ್ವಾ ಹೆಂಗೂ, ಅದಕ್ಕೆ ಬಿಸಿ ಬಿಸಿ ಕ್ರಿಸ್ಪಿ ಕಾರ್ನ್ ಮಾಡ್ಕೊಂಡು ತಿಂದರೆ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ತಿನ್ಬೋದು, ಈ ಚಳಿಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಹೇಳೋ ಮೆಥಡಲ್ಲಿ ಮಾಡಿ ನಿಮಗೆ ಮೆತ್ತಗಾಗಲ್ಲ. ಎಲ್ಲ ಆಲ್ಮೋಸ್ಟ್ ಎಲ್ಲ ಮೆತ್ತಗಾಗುತ್ತೆ ಮೆತ್ತಗಾಗುತ್ತೆ ಅಂತ ಹೇಳ್ತಾರೆ. ನಾನು ಹೇಳೋ ರೀತಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಮೆತ್ತಗಾಗಲ್ಲ, ಕ್ರಿಸ್ಪಿ ಕ್ರಿಸ್ಪಿಯಾಗೇ ಇರುತ್ತೆ. ಅದು ಏನು ಹೆಸರಿದೆಯೋ ಕ್ರಿಸ್ಪಿ ಕಾರ್ನ್ ಅಂತ ಅದೇ ರೀತಿ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ತುಂಬ ಈಸಿ ರೆಸಿಪಿ, ಐದು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಬೇರೆ ಜಾಸ್ತಿ ಕಷ್ಟನೂ ಇಲ್ಲ, ಏನೂ ಇಲ್ಲ. ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ welcome back to my YouTube channel Tasty Bites. ಮೊದಲನೇದಾಗಿ ನಾನು ಕಾರ್ನ್ ಏನು ತೊಗೊಂಡಿದ್ದೆ ಅದನ್ನು ಎಲ್ಲ ಬಿಡಿಸ್ಬಿಟ್ಟು ಕೂಗಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಕೂಗು ಕೂಗಿಸ್ಕೊಳ್ಬೇಕಾಗುತ್ತೆ, ಸ್ವಲ್ಪ ನೀರು ಹಾಕ್ಬಿಟ್ಟು ಈ ರೀತಿ ನೋಡಿ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಎಷ್ಟು ಬೇಕೋ ನಿಮಗೆ ಅಷ್ಟು ಒಂದು ಬಟ್ಲಿಗೆ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಇದಕ್ಕೆ ಕಾರ್ನ್ಫ್ಲೋರ್ ಬೇಕಾಗತ್ತೆ. ಕಾರ್ನ್ಫ್ಲೋರ್ನ ನಾನು ಒಂದು ನಾಲ್ಕು ಸ್ಪೂನಾಗಷ್ಟು ಉದುರಿಸ್ಕೊಂಡ್ಬಿಟ್ಟು ಈ ರೀತಿ ಟಾಸ್ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕೈಯಲ್ಲಿ ಬೇಕಾದ್ರೆ ಕೈಯಲ್ಲಿ ಸಾಫ್ಟಾಗಿ ಮಾಡ್ಕೋಬೇಕು. ಕೈಯಲ್ಲಿ ಮಾಡ್ಕೋಬೇಕು ಅಂತಂದರೆ ಲೈಟಾಗಿ, ಅದು ಜಾಸ್ತಿ ಒಳ್ಳೆ ಬೋಂಡ ಹಿಟ್ಟು ಕಲಿಸ್ತೀವಲ್ಲ ಆ ರೀತಿ ಕಲಿಸ್ಬಾರ್ದು. ಸುಮ್ಮನೆ ಸ್ಮೂತಾಗಿ ಅದು ಕೋಟಿಂಗ್ ಆಗಬೇಕು ಅಷ್ಟೇ. ನಿಮಗೆ ಕೈಯಲ್ಲಿ ಮಾಡೋಕ್ಕೆ ಬರಲ್ಲ ಅಂತಂದರೆ ಈಗ ನಾನು ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ನಾನು ಲೈಟಾಗಿ ಹಿಂಗೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಇದಕ್ಕೆ ಇನ್ನೂ ಸ್ವಲ್ಪ ನನಗೆ ಕಾರ್ನ್ ಬೇಕು ಅನ್ನಿಸ್ತು, ಅದಕ್ಕೆ ಇನ್ನೂ ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ಬಿಟ್ಟು ಈ ರೀತಿ ಟಾಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಟಾಸ್ ಮಾಡ್ಕೊಳೋದ್ರಿಂದ ಎಲ್ಲದಕ್ಕೂ ಈಕ್ವಲಾಗಿ ಅದು ಕೋಟ್ ಆಗುತ್ತೆ, ಕಾರ್ನ್ಫ್ಲೋರು ಚೆನ್ನಾಗೆ ಕೋಟ್ ಆಗುತ್ತೆ. ನಾನಿಲ್ಲಿ ಯಾವುದೇ ರೀತಿ ಉಪ್ಪು ಹಾಕ್ತಾಯಿಲ್ಲ ಇವಾಗ ಮಿಕ್ಸ್ ಮಾಡ್ಕೊಳ್ಳೋವಾಗ, ಯಾಕೆ ಅಂದರೆ ಕಾರ್ನ್ ಬೇಯಿಸ್ಕೊಳ್ಳೋವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಇವಾಗ ಉಪ್ಪು ಹಾಕ್ಕೊಳ್ತಾ ಇಲ್ಲ, ಲಾಸ್ಟಲ್ಲಿ ಹೇಳ್ತೀನಿ ಯಾವಾಗ ಉಪ್ಪು ಹಾಕಬೇಕು ಅಂತ. ಈಗ ನೋಡಿ ಆ ರೀತಿ ಟಾಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದೊಂದು ಸ್ಪೂನೇ ಹಾಕ್ಕೊಂಡು ಟಾಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲದಕ್ಕೂ ಕ್ಲೀನಾಗಿ ಕೋಟ್ ಆಯಿತು, ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ರೌಂಡ್ ರೌಂಡಾಗಿ ಅನ್ನಿಸ್ತಿದೆ ಅಂತ. ಈಗ ಅದನ್ನು ಜರಡಿ ಆಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮಗೆ ಎಕ್ಸ್ಟ್ರಾ ಏನೂ ಬೇಡ, ಎಕ್ಸ್ಟ್ರಾ ಏನು ಕಾರ್ನ್ಫ್ಲೋರ್ ಇರುತ್ತೆ ಅದು ಏನೂ ನಮಗೆ ಬೇಡ. ಅದನ್ನು ಜರಡಿ ಇರುತ್ತಲ್ವ, ಅದರಲ್ಲಿ ಒಂದು ಸ್ವಲ್ಪ ಹಿಂಗೆ ಜಲಿಸ್ಕೊಂಡ್ಬಿಟ್ರೆ ಎಕ್ಸ್ಟ್ರಾ ಏನಿದೆಯೋ ಎಲ್ಲ ಕೆಳಗಡೆ ಬಂದುಬಿಡುತ್ತೆ. ನಮಗೆ ಆ ಕೋಟಾಗಿರೋ ಕಾರ್ನ್ ಮಾತ್ರ ಸಾಕು. ಈಗ ಒಂದು ಬಾಣಲಿ ಇಟ್ಬಿಟ್ಟು ಇದಕ್ಕೆ ಜಾಸ್ತಿ ಎಣ್ಣೆ ಏನೂ ಬೇಡ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರು ಸಾಕು. ಅದಕ್ಕೆ ಕಾಯಕ್ಕೆ ಇಡ್ತಾಯಿದ್ದೀನಿ, ಎಣ್ಣೆ ಹಾಕ್ಕೊಂಡು ಕಾಯಕ್ಕೆ ಇಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕಾಯಬೇಕಾಗತ್ತೆ ಫ್ರೆಂಡ್ಸ್. ಅದು ಕಾಯಕ್ಕೆ ಬಿಡೋಣ.
ಎಣ್ಣೆ ಕುಡಿಯುತ್ತೆ ಅದನ್ನ ಏನೂ ತೊಂದರೆ ಇಲ್ಲ. ಇದು ಆಲ್ಮೋಸ್ಟ್ ಎಲ್ಲರೂ ಹಾಗೆ ಹೇಳ್ತಾರೆ, ಎಣ್ಣೆ ಕುಡಿಯುತ್ತೆ ನಾವು ಹೆಂಗಪ್ಪ ಮಾಡೋದು ಅಂತ. ಆ ರೀತಿ ಏನೂ ಟೆನ್ಷನ್ ಇಲ್ಲ ಫ್ರೆಂಡ್ಸ್. ಈಗ ನೋಡಿ, ಎಣ್ಣೆ ಸ್ವಲ್ಪ ಕೆಳಗಡೆ ಹಸಿ ನೊರೆ ನೊರೆ ಬರ್ತಾ ಇದೆ. ಚೆಕ್ ಮಾಡಿ ಒಂದೇ ಒಂದು ಹಾಕ್ಬಿಟ್ಟು ಅದು ಕಾದಿದ್ರೆ ತಕ್ಷಣ ಮೇಲೆ ಬರುತ್ತೆ. ಇವಾಗ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ತಕ್ಷಣ ಮೇಲೆ ಬರಬೇಕು. ಅಲ್ಲಿವರೆಗೂ ಎಣ್ಣೆ ಕಾಯಿಸ್ಕೊಳ್ಬೇಕಾಗತ್ತೆ. ಈಗ ನಾನು ಒಂದು ಸೆಡೆ, ತೂತುಗಳು ಸೆಡೆ ಸಿಗುತ್ತಲ್ವ, ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಈ ರೀತಿ ಎಣ್ಣೆಗೆ ಬಿಡ್ತಾಯಿದ್ದೀನಿ. ಒಂದೊಂದೇ ಬಿಡೋದು ಕಷ್ಟ ಆಗ್ಬೋದು, ಅದಕ್ಕೋಸ್ಕರ ನಾನು ಈ ರೀತಿ ತೂತುಗಳು ಸೆಡೆಯಲ್ಲಿ ಒಂದಷ್ಟು ಇಟ್ಕೊಂಡು ಎಣ್ಣೆ ನೀವು ಕ್ವಾಂಟಿಟಿ ಎಷ್ಟು ತೊಗೊಂಡಿರ್ತೀರೋ ಅಷ್ಟಷ್ಟು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಏನು ಟಚ್ ಮಾಡಬಾರ್ದು ಫ್ರೆಂಡ್ಸ್, ಒಂದು ಎರಡು ನಿಮಿಷ ಹಾಗೆ ಬಿಡಬೇಕಾಗತ್ತೆ. ಎರಡು ನಿಮಿಷ ಆದಮೇಲೆ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾಗತ್ತೆ ಫ್ರೆಂಡ್ಸ್. ಅಲ್ಲಿವರೆಗೂ ಅದನ್ನು ಸೈಲೆಂಟಾಗಿ ಬಿಡಬೇಕು. ಯಾಕೆ ಅಂದರೆ ಆ ಕೋಟಾಗಿರೋದು ನಿಮಗೆ ಸೆಡೆಗೆ ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ. ಒಂದು ಟೂ ಮಿನಿಟ್ಸ್ ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಿ. ಮೀಡಿಯಮ್ ಫ್ಲೇಮ್ ಮಾಡಿರಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಮಾಡಬೇಡಿ. ಹೈ ಫ್ಲೇಮಲ್ಲಿ ಮಾಡಿದ್ರೂ ಸಹ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ನಾನು ಅದನ್ನು ಅದರ ಪಾಡಿಗೆ ಅದನ್ನು ಬೇಯಕ್ಕೆ ಬಿಡ್ತಾಯಿದ್ದೀನಿ. ಒಂದೆರಡು ನಿಮಿಷ ಅದನ್ನು ಬಿಟ್ಬಿಟ್ಟು ಲೈಟಾಗಿ ಮೇಲುಗಡೆ ಹಸಿನೇ ಹಿಂಗಿಂಗೆ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದೆರಡು ನಿಮಿಷ ಅದು ಚೆನ್ನಾಗಿ ಹಿಡ್ಕೊಂಡ್ಮೇಲೆ, ಎಣ್ಣೆಗೆ ಹಿಡ್ಕೊಂಡ್ಮೇಲೆ ಒಂದು ಸರ್ತಿ ತಿರುವು ಹಾಕ್ಕೊಳ್ಬೇಕು. ಒಂದು ಸೈಡ್ ಏನು ಬೇಯ್ತಾ ಇರುತ್ತೆ ಅದು ಇನ್ನೊಂದು ಸೈಡು ಅದೇ ರೀತಿ ಬೇಯಬೇಕಾಗಿರೋ ಕಾರಣ ಇನ್ನೊಂದು ಸರ್ತಿ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕೈ ಆಡಿಸ್ಕೊಳ್ತಾ ಇರಬೇಕಾಗತ್ತೆ. ಎಲ್ಲ ಕಡೆಯೂ ಕ್ಲೀನಾಗಿ ಬೇಯಬೇಕು, ಎಲ್ಲನೂ ಒಂದೇ ಸಮ ಬೇಯಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಕೈ ಆಡಿಸ್ಕೊಳ್ಬೇಕಾಗತ್ತೆ. ಅದು ನೊರೆ ಎಲ್ಲ ನಿಲ್ಲೋವರೆಗೂ ಸೈಲೆಂಟಾಗಿರಬೇಕು ಫ್ರೆಂಡ್ಸ್, ಅದನ್ನು ಎತ್ಬಿಡಬಾರ್ದು. ಅದು ಯಾವುದೇ ರೀತಿ ಕೆಂಪುಗೆ ಏನೂ ಆಗಲ್ಲ, ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರುತ್ತೆ, ಅಷ್ಟಾದರೆ ಸಾಕು. ಜಾಸ್ತಿ ಗೋಲ್ಡನ್ ಬ್ರೌನ್ ಬರೋ ಅವಶ್ಯಕತೆಯೂ ಇಲ್ಲ ನಮಗೆ. ಈಗ ನೋಡಿ, ಇದು ಅರ್ಧ ಆಗಿದೆ, ಅದು ಇನ್ನು ಸ್ವಲ್ಪ ಬೇಯೋಕ್ಕೆ ಬಿಡಬೇಕಾಗತ್ತೆ ಫ್ರೆಂಡ್ಸ್. ಈ ರೀತಿ ತಿರುಗಿಸ್ಕೊಳ್ತಾನೆ ಇರಬೇಕಾಗತ್ತೆ. ತುಂಬಾ ಈಸಿ ರೆಸಿಪಿ, ಬೇಗ ಆಗೋಗ್ಬಿಡುತ್ತೆ. ಸಂಜೆ ಹೊತ್ತು ಏನು ಸ್ನ್ಯಾಕ್ಸ್ ಇಲ್ಲ, ಏನಪ್ಪ ಮಾಡೋದು, ಕಾರ್ನ್ ಇದೆ, ಯಾವಾಗೂ ಹಂಗೆ ಬೇಯಿಸ್ಕೊಂಡು ತಿಂದು ಹಂಗೆ ಸುಮ್ಮನೆ ಉಪ್ಪು ಖಾರ ಹಾಕ್ಕೊಂಡು ತಿಂದು ಬೋರ್ ಆಗಿದ್ದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಟೇಸ್ಟ್ ಅನಿಸುತ್ತೆ. ಇದಕ್ಕೆ ಬೇಕಾದ್ರೆ ನೀವು ನಿಂಬೆಹಣ್ಣು ಹಾಕ್ಕೊಂಡು ಬೇಕಾದ್ರೂ ತಿನ್ಬೋದು. ಈಗ ನೋಡಿ, ಫುಲ್ಲು ಲೈಟ್ ಬ್ರೌನ್ ಲ ಗೋಲ್ಡನ್ ಬ್ರೌನ್ ಅಂತ ಹೇಳಿದ್ನಲ್ವ, ಆ ರೀತಿ ಕಲರ್ ಆಗಿದೆ. ಈಗ ಅದನ್ನು ಒಂದು ಬಟ್ಲಿಗೆ ಟಿಶ್ಯೂ ಪೇಪರ್ ಮೇಲೆ ಹಾಕಿದ್ರೂ ತೊ ನಡೆಯುತ್ತೆ, ಅಥವಾ ಡೈರೆಕ್ಟಾಗಿ ಒಂದು ಬಟ್ಲಿಗೆ ತೆಗೆದು ಇಟ್ಕೊಳ್ಬೋದು ನೀವು. ಈಗ ಎಲ್ಲನೂ ಒಂದೇ ಸಮ ತೆಗೆದು ಇಟ್ಕೊಳ್ತಾ ಇದ್ದೀನಿ. ನೊರೆನೂ ಕಡಿಮೆ ಆಗಿತ್ತು, ಅದಕ್ಕೋಸ್ಕರ ಹಂಗೆ ತೆಗಿತಾ ಇದ್ದೀನಿ.
ನಿಮಗೆ ಅದು ಗೋಲ್ಡನ್ ಬ್ರೌನ್ ನಮಗೆ ಗೊತ್ತಾಗಲ್ಲ ಅಂತಂದರೆ ನೊರೆ ಸ್ವಲ್ಪ ಕಡಿಮೆ ಆಗುತ್ತೆ ನೋಡಿ. ಈ ರೀತಿ ಫುಲ್ಲು ಲೈಟ್ ಸುಮ್ಮನೆ ನೊರೆಗಳು ಬರ್ತಾ ಇರುತ್ತಲ್ವ, ಕಲರ್ ಇಲ್ದಿರ, ಆ ರೀತಿ ಆಗೋವರೆಗೂ ಇದು ಮಾ ಬಿಟ್ಕೊಂಡ್ರೆ ಸಾಕು. ಈಗ ನೋಡಿ, ನಾನು ಸೆಕೆಂಡ್ ರೌಂಡು ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ಸೆಡೆನಲ್ಲಿ ಇಟ್ಕೊಂಡ್ಬಿಟ್ಟು ಕೈಗೆ ಅದರಲ್ಲೇ ಕಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಹಿಂಗೆ ಕುಕ್ಕಿ ಸರಿ ಸರಿ ಹೋಗುತ್ತೆ. ಜೋರಾಗಿ ಕುಕ್ಕಬೇಡಿ, ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ಕುಕ್ಕಿದ್ರೆ ನಿಮಗೆ ಅದು ಎಣ್ಣೆಗೆ ಬೀಳುತ್ತೆ. ಈಗ ನೋಡಿ, ಅದನ್ನು ಟಚ್ ಮಾಡಬಾರ್ದು. ಎರಡು ನಿಮಿಷ ಅದನ್ನು ಅದ್ರ ಪಾಡಿಗೆ ಬಿಡಬೇಕಾಗತ್ತೆ. ಅದ್ರ ಪಾಡಿಗೆ ಅದು ಬೇಯಲಿ. ಎರಡು ನಿಮಿಷ ಆದಮೇಲೆ ತಿರುಗಿಸ್ಕೊಳ್ಬೇಕಾಗತ್ತೆ. ನನ್ನ ಇನ್ನೊಂದು ಚಾನಲ್ ಲಿಂಕು ಅಮ್ಮು ಕ್ರಿಯೇಷನ್ಸ್ ಅಂತ, ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸ್ಯಾರಿ ಕುಚ್ಚು ಡಿಸೈನ್ಸು ಬಿಗಿನರ್ಸ್ಗೆ ಈಸಿಯಾಗಿ ಹೇಳ್ಕೊಂಡು ಕೊಡ್ತಾಯಿದ್ದೀನಿ. ಅದ್ರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಅದನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಎರಡು ನಿಮಿಷ ಆದಮೇಲೆ ಅದನ್ನು ಲೈಟಾಗಿ ಮೇಲೆಗಡೆ ಹಸಿ ಅದೇನು ಕಚ್ಕೊಂಡಿರುತ್ತೆ ಎಲ್ಲನೂ ಅದನ್ನು ಬಿಡಿಸ್ಕೊಳ್ಬೇಕಾಗತ್ತೆ ಸ್ವಲ್ಪ ಸ್ವಲ್ಪನೇ. ಈಗ ಆಮೇಲೂ ಅದನ್ನು ಬೇಯಕ್ಕೆ ಬಿಡಬೇಕು. ನೋಡಿ, ಈಗ ವೈಟ್ ವೈಟ್ ನೊರೆಗಳು ಬರ್ತಾ ಇದೆಯಲ್ವಾ, ಅದು ಇನ್ನೂ ಆಗಿಲ್ಲ ಅಂತ. ಲಾಸ್ಟಲ್ಲಿ ಆದಮೇಲೆ ಲೈಟು ನೊರೆ ಮಾತ್ರ ಬರುತ್ತೆ ಫ್ರೆಂಡ್ಸ್. ತೋರಿಸ್ತೀನಿ ನಿಮಗೆ ಹೇಗೆ ಅಂತ. ನೋಡಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಇದು ಮುಕ್ಕಾಲು ಪರ್ಸೆಂಟ್ ಆಗಿದೆ. ಆಗಿದೆ ಅಂತ ಎತ್ಬಿಡಬಾರ್ದು ಫ್ರೆಂಡ್ಸ್. ನಿಧಾನಕ್ಕೆ ಇನ್ನೊಂದು ಎರಡು ನಿಮಿಷ ನೋಡಿಬಿಟ್ಟು ಅದು ಕ್ರಿಸ್ಪಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಲೈಟ್ ನೊರೆ ಬರ್ತಿದೆಯಲ್ವ ಈಗ, ಅಲ್ಲಿವರೆಗೂ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ಅದು ಲೈಟ್ ಗೋಲ್ಡನ್ ಬ್ರೌನು ಕಾಣಿಸ್ತಿದೆ ನೋಡಿ ನಿಮಗೆ ಕಾರ್ನ್ ಎಲ್ಲನೂ. ಅದು ವೈಟ್ ವೈಟ್ ಏನಿತ್ತು ಅದೆಲ್ಲ ಹೋಗಿ ಅದು ಕ್ರಿಸ್ಪ್ ಆಗಿರುತ್ತೆ ಫ್ರೆಂಡ್ಸ್. ಈಗ ಅದನ್ನೆಲ್ಲ ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ ನೋಡಿ. ಅದಕ್ಕೆ ಅದಕ್ಕೀಗ ನಾನು ಒಂದು ಬಟ್ಲಿಗೆ ಉಪ್ಪು, ಖಾರ, ಚಾಟ್ ಮಸಾಲ ಇದೆ, ಚಾಟ್ ಮಸಾಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ಪೂನ್, ನೀವು ಆ ಕ್ವಾಂಟಿಟಿ ಎಷ್ಟು ಕ್ರಿಸ್ ಕ್ರಾ ಕಾರ್ನ್ ತೊಗೊಂಡಿರ್ತೀರ ಕ್ರಿಸ್ಪಿ ಕಾರ್ನ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಚ್ಕಾರದ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಪೆಪ್ಪರ್ ಪೌಡ್ರು ಯೂಸ್ ಮಾಡ್ಕೊಳ್ಬೋದು. ಅದು ಬೇರೆ ಟೇಸ್ಟು, ಇದು ಬೇರೆ ಟೇಸ್ಟು ಫ್ರೆಂಡ್ಸ್. ಈಗ ನೋಡಿ, ಅದನ್ನು ಸಹ ಚೆನ್ನಾಗಿ ಟಾಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆಯಲ್ವ, ಇದ್ರ ಜೊತೆಗೆ ಸಣ್ಣಗೆ ಹಚ್ಚಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಮೇಲೆಗಡೆ ಒಂಚೂರು ನಿಂಬೆಹಣ್ಣು ಉದುರಿಸ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಮಳೆ ಬರ್ತಾ ಇರಬೇಕು, ಒಂದು ಬಟ್ಲಿಗೆ ಇದನ್ನು ಹಾಕ್ಕೊಂಡು ಒಂದೊಂದೇ ಎತ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಈಸಿ ರೆಸಿಪಿ, ಒಂದು ಫೈವ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಬೇಕಾದ್ರೆ ನೀವು ಮ ಲಂಚ್ ಬಾಕ್ಸ್ಗೂ ಹಾಕೊಂಡು ಕೊಡ್ಬೋದು, ಸ್ನ್ಯಾಕ್ಸ್ಗೋಸ್ಕರ ಮಕ್ಕಳಿಗೆ. ಟ್ರೈ ಮಾಡಿ ನೋಡಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.